ಪ್ರಾಮಾಣಿಕತೆ ಅನ್ನೋದು ಬಹಳ ಮುಖ್ಯ. ಪಕ್ಷ ಅಂದ್ರೆ ನಮಗೆ ತಾಯಿ ಇದ್ದಂಗೆ. ಆ ತಾಯಿಗೆ ದ್ರೋಹ ಮಾಡುವಂತ ಕೆಲಸ ಯಾರೂ ಕೂಡ ಮಾಡಬಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಕೂಡ ನನ್ನನ್ನು ಕೂಡ ಈ ರಾಜ್ಯದ ಉಪ ಉಪ ಉಪಾಧ್ಯಕ್ಷನಾಗಿ ಮಾಡಿ ಅವ್ರ ಜೊತೆ ನನಗೆ ಕೆಲಸ ಮಾಡುವಂತ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೆಲ್ಲ ನೀವು ಕೊಟ್ಟಂತ ನನಗೆ ಒಂದು ಇದು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಒಬ್ಬ ಬಿಜೆಪಿಯ ಒಬ್ಬ ಕಾರ್ಯಕರ್ತನಾಗಿ ಏನು ನಾನು ಪಕ್ಷವನ್ನ ಸಂಘಟನೆ ಮಾಡಬೇಕು ಆ ನಿಟ್ಟಿನಲ್ಲಿ ನಾನು ಕೆಲಸವನ್ನ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಮತ್ತೆ ಇಡೀ ರಾಜ್ಯವನ್ನ ಸುತ್ತುವಂತ ಕೆಲಸವನ್ನ ನಾನು ಅಧ್ಯಕ್ಷ ಜೊತೆ ಕೂಡ ಮಾಡ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇಲ್ಲಿ ಪ್ರತಿಯೊಬ್ಬರು ಕೂಡ ನೀವೇ ಎಂ ಎಲ್ ಎ ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ಕೆಲಸಗಳನ್ನ ನಿರ್ವಹಣೆ ಮಾಡುವಂತ ಕೆಲಸ ನೀವೆಲ್ಲರೂ ಕೂಡ ಮಾಡ್ಬೇಕಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ಮತ್ತೆ ಪ್ರಾಮಾಣಿಕತೆ ಅನ್ನೋದು ಬಹಳ ಮುಖ್ಯ. ಪಕ್ಷ ಅಂದ್ರೆ ನಮಗೆ ತಾಯಿ ಇದ್ದಂಗೆ. ಆ ತಾಯಿಗೆ ದ್ರೋಹ ಮಾಡುವಂತ ಕೆಲಸ ಯಾರೂ ಕೂಡ ಮಾಡಬಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಳೆದ ಸರಿ ಚುನಾವಣೆಗಳಲ್ಲಿ ಇವತ್ತು ಎಲ್ಲರೂ ನೀವೆಲ್ಲ ಹೇಳ್ತಾ ಇದ್ವಿ, ನೀವು ಒಂದು ಲಕ್ಷ ಮತಗಳ ಅಂತರದಿಂದ ನೀವು ಗೆಲ್ತೀರಾ, ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದಿರಾ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ನಮ್ಗೆ ಆ ಮತದ ಅಂತರ ನಮ್ಗೆ ಕಡಿಮೆ ಆಗಿದೆ. ದಯಮಾಡಿ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು. ನಮ್ಮ ನಮ್ಮಲ್ಲಿ ಯಾವುದೇ ಒಂದು ಇದಿಲ್ಲದೆ ಮುಂದೆ ಪಕ್ಷವನ್ನು ಬೆಳೆಸುವಂತ ಕೆಲಸದಲ್ಲಿ ನಾವೆಲ್ಲರೂ ಕೂಡ ತೊಡಗಿಸೋಣ ನನ್ನ ಮಾತನ್ನ ಈ ಸಂದರ್ಭ ಹೇಳಿ ನಿಮ್ಮೆಲ್ಲರೂ.